ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನನ್ನನ್ನು ಹುಡುಕಬೇಡ. ನಾನು ನಿನ್ನ ಜೊತೆಯೇ ಇದ್ದೇನೆ, ಮರೆಯಬೇಡ. ಒಂದು ವಿಷಯದ ಬಗ್ಗೆ ಸರಿಯಾಗಿ ಅರಿಯದೆ ಅದರ ಬಗ್ಗೆ ಮಾತನಾಡುವವರನ್ನು ಕಂಡು ಕೋಪಗೊಳ್ಳಬೇಡ. ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು. ಅವರು ಜ್ಞಾನವಂತರಾಗಲು ಪ್ರಾರ್ಥಿಸು. ಜೀವನ ತನ್ನ ಪಾಠಗಳನ್ನು ಎಲ್ಲರಿಗೂ ಕಲಿಸುತ್ತದೆ. ಅವರ ಬಗ್ಗೆ ಚಿಂತೆಯನ್ನು ಬಿಡು. ಎಲ್ಲರನ್ನೂ ಪ್ರೀತಿಸುವ ವ್ಯಕ್ತಿ, ಎಲ್ಲರ ಬಗ್ಗೆ ಕಾಳಜಿ ವಹಿಸುವ ವ್ಯಕ್ತಿಗೆ ತನ್ನ ಮೇಲೆ ಪ್ರೀತಿ ಕಡಿಮೆಯಾಗಬಾರದು. ಜೀವನ ಹೇಗೆ ಬೇಕಾದರೂ ಇರಬಹುದು ಎಂದಲ್ಲ. ಒಂದು ಯೋಜನೆಯನ್ನು ಮಾಡು. ಜೀವನ ಹೀಗೆಯೇ ಇರಬೇಕೆಂದು ನಿರ್ಧರಿಸು. ತನ್ನ ಮೇಲೆ ಪ್ರೀತಿಯನ್ನು ತೋರಿಸು. ನಿನ್ನ ಯೋಜನೆಗೆ ನನ್ನ ಆಶೀರ್ವಾದವಿದೆ. ನೀನು ತನ್ನ ಮೇಲೆ ತೋರಿಸುವ ಪ್ರೀತಿ ನೀನು ನಿನ್ನನ್ನು ಸೃಷ್ಟಿಸಿದ ನಿನ್ನ ದೇವರ ಮೇಲೆ ತೋರಿಸುವ ಪ್ರೀತಿಯಾಗುತ್ತದೆ. ನೀನು ನನ್ನ ಮೇಲೆ ತೋರಿಸುವ ಪ್ರೀತಿಯಾಗುತ್ತದೆ. ನಾನು ನಿನ್ನೊಡನೆ ಇರದ ಕ್ಷಣವೇ ಇಲ್ಲ. ಚಿಂತೆಗಳನ್ನೇ ನಿನ್ನ ಜೀವನವಾಗಿಸಿಕೊಂಡ ಮೇಲೆ ನೀನು ರಾತ್ರಿಯಲ್ಲಿ ಚೆನ್ನಾಗಿ ಮಲಗುವುದಾದರೂ ಹೇಗೆ? ಎಲ್ಲವನ್ನೂ ನಿನ್ನ ಸಾಯಿಯಪ್ಪನ ಪಾದಗಳಲ್ಲಿ ಸಮರ್ಪಿಸಿ ನನ್ನ ಮಡಿಲಲ್ಲಿ ಮಲಗು. ನಿನ್ನ ಮನಸ್ಸಿಗೆ, ನಿನ್ನ ದೇಹಕ್ಕೆ, ನಿನ್ನ ಆತ್ಮಕ್ಕೆ ಸ್ವಲ್ಪ ವಿಶ್ರಾಮವನ್ನು ನೀಡು. ನನ್ನ ಮಗುವೆ, ಪಾಪಗಳ ಬಗ್ಗೆ ಹೆಚ್ಚಾಗಿ ಯೋಚಿಸಬೇಡ. ಪುಣ್ಯಗಳ ಮೇಲೆ ದೃಢವಾದ ನಂಬಿಕೆಯನ್ನು ತೋರಿಸು. ನಿನ್ನ ಪುಣ್ಯಗಳಿಂದಲೇ ನಿನಗೆ ನಾನು ಸಿಕ್ಕಿರುವೆನು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.